ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ಕತೆ ಕೇಳ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಅಣ್ಣ ಬಿಡು ನನ್ನ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀಯಾ? ನಾನು ಮನೆಯವರ ಹತ್ತಿರ ಮಾತಾಡಬೇಕು. ಮದುವೆ ನಿಲ್ಲಿಸು ಅಂತ ನಿನಗೆ ಹೇಳಿ ಸಾಕಾಯಿತು. ಆದರೆ ನೀನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಅದಕ್ಕೆ ಇವತ್ತು ನಾನೇ ಹೇಳಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದು ಹೇಳುತ್ತಾ ಸಂಪತ್ನಿಂದ ಕೈ ಬಿಡಿಸಿಕೊಳ್ಳೋಕೆ ಕೊಸರಾಡುತ್ತಿದ್ದಳು ಸಹನಾ. ಯಾರೂ ಇಲ್ಲದ ಕಡೆ ಅವಳನ್ನು ಎಳೆದುಕೊಂಡು ಬಂದವನು, ಸಹನಾ, 10 ನಿಮಿಷ ನನ್ನ ಮಾತನ್ನು ಸಮಾಧಾನದಿಂದ ಕೇಳು ಎಂದನು. ಸಮಾಧಾನವಾಗಿ ಮಾತಾಡೋಕೆ ಏನೂ ಇಲ್ಲ. ನನಗೆ ಈ ಮದುವೆ ಬೇಡ ಅಂದರೆ ಬೇಡ ಅಷ್ಟೇ. ನೀನು ಈಗ ಏನೇ ಹೇಳಿದರೂ ನಾನು ಮತ್ತೆ ನಿನ್ನ ಮಾತನ್ನು ಕೇಳೋಕೆ ರೆಡಿ ಇಲ್ಲ. ನನಗೆ ವಿಜಯ್ನ ಮರೆಯೋಕೆ ಆಗ್ತಾ ಇಲ್ಲ ಅಣ್ಣ. ಜೊತೆಗೆ ಅವನ ಜಾಗದಲ್ಲಿ ಬೇರೆ ಯಾರನ್ನೂ ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಎಂದು ವೇದನೆಯಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು. ಹಾಗಿದ್ರೆ ಇನ್ನೂ ನಿನ್ನ ಮನಸ್ಸಿನಲ್ಲಿ ವಿಜಯ್ ಇದ್ದಾನಾ? ಅವನನ್ನು ನೀನಿನ್ನೂ ಮರ್ತಿಲ್ವಾ? ಮರೆಯೋದಾ? ಮರೆಯೋಕೆ ಅವನು ಯಾರೋ ಅಪರಿಚಿತ ವ್ಯಕ್ತಿಯಲ್ಲ, ನಾನು ಮನಸಾರೆ ಪ್ರೀತಿ ಮಾಡಿದ ವ್ಯಕ್ತಿ. ನೀನು ಕೂಡ ಯಾರನ್ನಾದರೂ ಪ್ರೀತಿ ಮಾಡಿದ್ದಿದ್ರೆ ಈ ಪ್ರಶ್ನೆನ ನನಗೆ ಕೇಳ್ತಾ ಇರಲಿಲ್ಲ ಎಂದಳು ಬಿರುಸಿನಲ್ಲಿ. ಅವಳು ಹಾಗೆ ಅಂದ ಕೂಡಲೇ ಸಂಪತ್ ಮನಸ್ಸಿನಲ್ಲಿ ಒಮ್ಮೆ ನೀತು ಇಣುಕಿ ಹೋದಳು. ಯಾಕೆಂದರೆ ಅವನಿಗೂ ಕೂಡ ತನ್ನ ಪ್ರೀತಿ ಸಿಗುತ್ತೋ ಇಲ್ಲವೋ ಎನ್ನುವುದು ಗೊತ್ತಿರಲಿಲ್ಲವಲ್ಲ. ಒಂದು ವೇಳೆ ಸಹನಾ ಜಾಗದಲ್ಲಿ ನಾನೇ ಇದ್ದು ನೀತೂನ ಮರೆಯೋ ಪರಿಸ್ಥಿತಿ ಬಂದರೆ ನನ್ನಿಂದ ಅವಳನ್ನು ಮರೆತು ಮೂವ್ ಆನ್ ಆಗೋಕೆ ಸಾಧ್ಯನಾ ಎಂದು ತನ್ನಲ್ಲೇ ಕೇಳಿಕೊಂಡವನಿಗೆ ಒಮ್ಮೆಲೆ ಅವನ ಹೃದಯ ಕಂಪಿಸಿದ ಅನುಭವವಾಯಿತು. ಏನೊಂದು ಮಾತನಾಡದೆ ಸುಮ್ಮನೆ ನಿಂತುಬಿಟ್ಟನು. ಅವನ ಬೇಸರದ ಮುಖ ನೋಡಿದ ಸಹನಾಗೆ ತನ್ನ ಮಾತಿನಿಂದ ಅವನಿಗೆ ಬೇಸರವಾಗಿದೆ ಎನ್ನುವುದು ಅರ್ಥವಾಗಿ, ಅಣ್ಣ ಸಾರಿ, ನಿನಗೆ ಬೇಜಾರು ಮಾಡೋದು ನನ್ನ ಮಾತಿನ ಉದ್ದೇಶ ಅಲ್ಲ. ನನಗೆ ವಿಜಯ್ನ ಮರೆಯೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸುಳ್ಳು ಸ್ನೇಹನ ನಂಬಿ ನಿಜವಾದ ಪ್ರೀತಿನ ಅನುಮಾನ ಪಟ್ಟುಬಿಟ್ಟೆ ನಾನು. ಅವನು ಸಹನಾ, ನನ್ನ ನಂಬು, ನಮ್ಮಿಬ್ಬರ ಮಧ್ಯ ಅಂಥದ್ದೇನೂ ನಡೆದಿಲ್ಲ. ಸೌಂದರ್ಯನೇ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಎಷ್ಟು ಕೇಳಿಕೊಂಡ ಗೊತ್ತಾ? ನಾನು ತಪ್ಪು ಮಾಡಿಲ್ಲ, ನಿನಗೆ ಮೋಸ ಮಾಡಿಲ್ಲ, ಒಂದು ಹುಡುಗಿಯ ಜೊತೆ ತಪ್ಪಾಗಿ ನಡೆದುಕೊಳ್ಳೋ ವ್ಯಕ್ತಿ ನಾನಲ್ಲ ಅಂತ ನನಗೆ ತುಂಬಾ ಅರ್ಥ ಮಾಡಿಸೋಕೆ ಪ್ರಯತ್ನ ಪಟ್ಟ. ಆದರೆ ನಾನೇ ಅವನ ಮಾತನ್ನು ನಂಬದೆ ತಪ್ಪು ಮಾಡಿಬಿಟ್ಟೆ. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತಾರೆ. ಆದರೆ ನಾನು ಕಣ್ಣಲ್ಲಿ ನೋಡಿದ್ದು, ಕಿವಿಯಲ್ಲಿ ಕೇಳಿದ್ದನ್ನೇ ನಿಜ ಅಂತ ನಂಬಿ ನನ್ನ ಪ್ರೀತಿನ ಕಳೆದುಕೊಂಡೆ. ನಾನು ಆವತ್ತು ಅವನ ಮಾತನ್ನು ನಂಬಿದ್ದಿದ್ದರೆ ಇಂದು ವಿಜಯ್ ಜೀವಂತವಾಗಿ ಇರುತ್ತಿದ್ದ. ಗೊತ್ತೋ ಗೊತ್ತಿಲ್ಲದೆಯೋ ಅವನ ಸಾವಿಗೆ ನಾನೇ ಕಾರಣವಾಗಿ ಬಿಟ್ಟೆ ಅನ್ನೋ ತಪ್ಪಿತಸ್ಥ ಮನೋಭಾವ ಪ್ರತಿದಿನ ನನ್ನನ್ನು ಕಾಡುತ್ತಿದೆ ಅಣ್ಣ. ಮದುವೆ, ಪ್ರೀತಿ ಅನ್ನೋ ವಿಷಯ ಬಂದಾಗಲೆಲ್ಲ ನನ್ನ ಕಣ್ಣ ಮುಂದೆ ವಿಜಯ್ನ ಇನ್ನೋಸೆಂಟ್ ಮುಖಾನೇ ನೆನಪಿಗೆ ಬರುತ್ತೆ. ಆವತ್ತು ಅವನ ಶವದ ಮುಂದೆ ಅವನ ಅಪ್ಪ ಅಮ್ಮ ಸುರಿಸಿದ ಕಣ್ಣೀರು ನೆನಪಿಗೆ ಬರುತ್ತೆ. ಹೇಗೋ ಅವನ ಪಾಡಿಗೆ ಅವನು ಇದ್ದವನನ್ನ ಪ್ರೀತಿ ಪ್ರೇಮ ಎಂದುಕೊಂಡು ಅವನ ಜೀವನವನ್ನೇ ಹಾಳು ಮಾಡಿಬಿಟ್ಟೆ. ಈಗ ಮದುವೆಯಾಗಿ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ. ವಿಜಯ್ ಸತ್ತಿರಬಹುದು, ಆದರೆ ಅವನ ನೆನಪುಗಳು ನನ್ನ ಮನಸ್ಸಿನಲ್ಲಿ ಇನ್ನೂ ಜೀವಂತವಾಗಿಯೇ ಇದೆ. ಅವನನ್ನು ಮರೆಯೋಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಒಬ್ಬನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಇನ್ನೊಬ್ಬ ಕಟ್ಟುವ ತಾಳಿಗೆ ಕೊರಳೊಡ್ಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಹಾಗೆ ಮಾಡಿದರೆ ಆಕಾಶ್ ಅವರಿಗೆ ಮೋಸ ಮಾಡಿದ ಹಾಗೆ ಆಗುತ್ತೆ. ನನ್ನನ್ನು ಮದುವೆ ಆದರೆ ಅವರಿಗೆ ಯಾವ ಸುಖವೂ ಸಿಗುವುದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಅವರು ಬೇರೆ ಮದುವೆಯಾಗಿ ಸಂತೋಷವಾಗಿ ಇರಲಿ. ತುಂಬ ಯೋಚನೆ ಮಾಡಿಯೇ ಈ ನಿರ್ಧಾರಕ್ಕೆ ಬಂದಿದ್ದೀನಿ. ಮತ್ತೆ ನನ್ನ ನಿರ್ಧಾರನ ಬದಲಾಯಿಸಲ್ಲ. ಪ್ಲೀಸ್ ಅಣ್ಣ, ಈ ವಿಷಯದಲ್ಲಿ ನನ್ನ ಮತ್ತೆ ಫೋರ್ಸ್ ಮಾಡಬೇಡ ಎಂದು ಅಳುತ್ತಲೇ ಅವನಿಗೆ ಕೈ ಮುಗಿದು ಮನೆಯೊಳಗೆ ಓಡಿದಳು. ಅವಳು ಹೋದತ್ತಲೇ ನೋಡಿದ ಸಂಪತ್ಗೆ ಅವಳ ನೋವು, ದುಃಖ, ಹತಾಶೆ ಎಲ್ಲವೂ ಅರ್ಥ ಆಗಿತ್ತು. ಎಷ್ಟೇ ಆದರೂ ಅವನು ಕೂಡ ಒಬ್ಬ ಪ್ರೇಮಿಯೇ ಅಲ್ಲವೇ? ಕೆಲವು ನಿಮಿಷ ಮೌನವಾಗಿ ಯೋಚಿಸಿದವನು ಕೊನೆಗೆ ಏನನ್ನೋ ದೃಢವಾದ ನಿರ್ಧಾರವನ್ನು ಮಾಡಿದ. ಅಂದು ಬೆಳಿಗ್ಗೆ ಮನೆಯವರೆಲ್ಲ ಕುಳಿತು ತಿಂಡಿ ತಿನ್ನುತ್ತಿರುವ ವೇಳೆಗೆ ಬಂದ ಆಕಾಶ್ನನ್ನು ನೋಡಿ ಎಲ್ಲರೂ ಮುಖ ಮುಖ ನೋಡಿಕೊಂಡಿದ್ದರು. ಇದೇನಿದು, ಇಷ್ಟು ಬೆಳಿಗ್ಗೆ ಏಕಾಏಕಿ ಬಂದಿದ್ದಾರಲ್ಲ, ಒಂದು ವೇಳೆ ಸಹನಾ ಮದುವೆ ಬೇಡ ಅಂದಿದ್ದು ಇವರಿಗೇನಾದರೂ ಗೊತ್ತಾಯ್ತಾ, ಅದರ ಬಗ್ಗೆ ಮಾತಾಡೋಕೆ ಬಂದಿದ್ದಾರಾ ಎನ್ನುವ ಪ್ರಶ್ನೆ ಇತ್ತು ಎಲ್ಲರ ಮುಖದಲ್ಲೂ. ಯಾಕೆ ಎಲ್ಲ ಹೀಗೆ ನೋಡ್ತಾ ಇದ್ದೀರಾ ನನ್ನ? ಯಾರಿಗೂ ಹೇಳದೆ ಬಂದಿದ್ದು ನಿಮಗೆಲ್ಲ ಇಷ್ಟ ಆಗಲಿಲ್ಲವಾ ಎಂದು ನಗುತ್ತಲೇ ಕೇಳಿದನು. ಅಯ್ಯೋ, ಆ ಥರ ಏನೂ ಇಲ್ಲಪ್ಪ, ಬೆಳಿಗ್ಗೆ ಬೆಳಿಗ್ಗೆನೇ ಬಂದಿದ್ದೀಯಲ್ಲ, ಏನಾದರೂ ಸಮಸ್ಯೆ ಆಗಿತ್ತಾ ಅಂತ ಯೋಚನೆ ಮಾಡ್ತಾ ಇದ್ವಿ ಅಷ್ಟೇ. ಬಾ ಒಳಗೆ, ತಿಂಡಿ ತಿನ್ನುವಂತೆ ಎಂದು ಕರೆದರು ಮಾಲತಿ.
ಇಲ್ಲ ಅತ್ತೆ, ನನ್ನ ತಿಂಡಿ ಆಗಿದೆ. ಈ ಕಡೆ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ದೆ. ಹಾಗೆ ನಿಮ್ಮೆಲ್ಲರನ್ನು ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ ಎಂದು ಹೇಳಿದಾಗ, ಓ ಅಷ್ಟೇನಾ ಎಂದುಕೊಂಡು ನಿಟ್ಟುಸಿರು ಬಿಟ್ಟಿದ್ದರು ಮನೆಯವರು. ಸರಿ, ಕಾಫಿನಾದರೂ ತರ್ತೀನಿ ಇರಪ್ಪ ಎಂದು ಒಳಗೆ ಹೋದಾಗ ಅಲ್ಲೇ ಕುಳಿತುಕೊಂಡನು. ಆಕಾಶ್ ಬಂದಿದ್ದಾನೆ ಎನ್ನುವುದು ಅಲ್ಲೇ ತಿಂಡಿ ತಿನ್ನುತ್ತಾ ಕುಳಿತಿದ್ದ ಸಹನಾಗೂ ಗೊತ್ತಾಗಿತ್ತು. ಆದರೆ ಅವನನ್ನು ಮಾತನಾಡಿಸೋದು ಆಗಿರಲಿ, ತಲೆ ಎತ್ತಿ ಕೂಡ ನೋಡುವ ಸಾಹಸಕ್ಕೆ ಕೈಹಾಕಲಿಲ್ಲ ಅವಳು. ಮಾಲತಿಯವರು ತಂದುಕೊಟ್ಟ ಕಾಫಿಯನ್ನು ಕುಡಿಯುತ್ತಾ ಅವಳನ್ನೇ ನೋಡುತ್ತಿದ್ದ ಆಕಾಶ್. ಒಮ್ಮೆಯಾದರೂ ತನ್ನ ಕಡೆ ತಿರುಗಿ ನೋಡುತ್ತಾಳಾ ಎನ್ನುವ ನಿರೀಕ್ಷೆಯಲ್ಲಿ. ಆದರೆ ಒಮ್ಮೆಯೂ ಅವಳು ತನ್ನ ಕಡೆ ನೋಡದಿದ್ದಾಗ ಅವನಿಗೆ ನಿರಾಸೆಯಾಗಿದ್ದಂತೂ ಸುಳ್ಳಲ್ಲ. ಕಾಫಿ ಕುಡಿದ ನಂತರ, ಅತ್ತೆ, ಅರ್ಧ ಗಂಟೆ ಸಹನಾ ಅವರ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು. ಸೊ ನನ್ನ ಜೊತೆ ಕಳಿಸಿಕೊಡುತ್ತೀರಾ ಎಂದು ಮಾಲತಿಯವರನ್ನು ಕೇಳಿದ. ಅವನು ಹಾಗೆ ಕೇಳಿದ ಕೂಡಲೇ ಸಹನಾ ಹಣೆಯಲ್ಲಿ ಬೆವರ ಹನಿಗಳು ಜಮೆಯಾದವು. ಮನಸ್ಸಿನಲ್ಲಿಯೇ ಬೇಡ ಅನ್ನೋ ಅಮ್ಮ ಎಂದು ಅಂದುಕೊಳ್ಳುತ್ತಿರುವಾಗಲೇ, ಅದಕ್ಕೇನಂತೆ ಕರ್ಕೊಂಡು ಹೋಗಪ್ಪ, ಮುಂದೆ ಮದುವೆ ಆಗುವವರು ಜೊತೆಯಲ್ಲಿ ಇದ್ದಷ್ಟು ಒಬ್ಬರನ್ನೊಬ್ಬರು ಅರಿತುಕೊಳ್ಳೋಕೆ ಸಹಾಯ ಆಗುತ್ತೆ ಎಂದು ಒಪ್ಪಿಗೆ ಸೂಚಿಸಿದ ಕೂಡಲೇ ಅವಳ ಎದೆ ಭಯದಲ್ಲಿ ಒಡೆದುಕೊಳ್ಳೋಕೆ ಶುರುವಾಗಿತ್ತು. ಅವಳಿಗೆ ಆಕಾಶ್ ಎದುರಲ್ಲಿ ಇದ್ದರೂ ಸಹ ಒಂದು ರೀತಿ ಉಸಿರುಗಟ್ಟಿದ ಹಾಗೆ ಅನ್ನಿಸುತ್ತೆ. ಅಮ್ಮ, ನನಗ್ಯಾಕೋ ವಿಪರೀತ ತಲೆನೋವು ಇದೆ, ನಾನು ಮಾತ್ರೆ ತಗೊಂಡು ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದು ತನ್ನ ಅಮ್ಮನಿಗೆ ಹೇಳಿ ಆಕಾಶ್ ಕಡೆ ತಿರುಗಿಯೂ ನೋಡದವಳ ಹಾಗೆ ಹೋಗುತ್ತಿರುವಾಗಲೇ, ಸಹನಾ ಅವರೇ ಒಂದು ನಿಮಿಷ ಎಂದು ಹೇಳಿ ಅವನನ್ನು ತಡೆದಿದ್ದನು. ಅವನು ಹಾಗೆ ಹೇಳುತ್ತಿದ್ದ ಹಾಗೆ ಮುಂದೆ ಹೋಗುತ್ತಿದ್ದವಳ ಕಾಲುಗಳು ಅಲ್ಲೇ ತಟಸ್ಥವಾದವು. ಹಿಂದೆ ತಿರುಗಿ ನೋಡದೆ ಸುಮ್ಮನೆ ನಿಂತುಕೊಂಡಳು. ಅವಳ ಎದುರು ಬಂದು ನಿಂತ ಆಕಾಶ್, ನನಗೆ ಪ್ರಣಯ್ ಎಲ್ಲ ವಿಷಯವನ್ನು ಹೇಳಿದ್ದಾನೆ. ಅದರ ಬಗ್ಗೆ ಮಾತಾಡೋಕೆ ಅಂತಲೇ ನಾನು ಬಂದಿದ್ದು. ಮೌನವಾಗಿ ಇರೋದರಿಂದ ಯಾವುದೇ ಸಮಸ್ಯೆಗೂ ಪರಿಹಾರ ಸಿಗಲ್ಲ. ಕೆಲವೊಂದು ಸಮಯದಲ್ಲಿ ಈ ಮೌನ ಸಾಕಷ್ಟು ಅಪಾರ್ಥಗಳಿಗೆ ದಾರಿ ಮಾಡಿಕೊಡುತ್ತೆ. ಅದಕ್ಕೆ ಎಲ್ಲವನ್ನೂ ಮಾತಾಡಿ ಬಗೆಹರಿಸಿಕೊಳ್ಳೋಕೆ ಅಂತ ಬಂದಿದ್ದೀನಿ. ಸೊ ಪ್ಲೀಸ್ ಅರ್ಧ ಗಂಟೆ ನನ್ನ ಜೊತೆ ಬನ್ನಿ ಎಂದು ಅವಳಿಗಷ್ಟೇ ಕೇಳಿಸುವ ಹಾಗೆ ಹೇಳಿದನು. ಪ್ರಣಯ್ ಎಲ್ಲ ವಿಷಯವನ್ನು ಹೇಳಿದ್ದಾನೆ ಎನ್ನುವುದು ಕೇಳಿದ ಮೇಲೆ, ಸರಿ ಬರ್ತೀನಿ ಎಂದಷ್ಟೇ ಹೇಳಿ ಹೊರಗಡೆ ನಡೆದಳು. ಅವನು ಕೂಡ ಅವಳನ್ನು ಹಿಂಬಾಲಿಸಿದನು. ಇಬ್ಬರೂ ಸಹ ಮೌನವಾಗಿ ತೋಟದ ಸಾಲಿನಲ್ಲಿ ನಡೆಯುತ್ತಿರುವವರಿಗೆ ಎಲ್ಲಿಂದ ಮಾತು ಶುರು ಮಾಡಬೇಕು ಅನ್ನುವುದೇ ಗೊತ್ತಾಗುತ್ತಿರಲಿಲ್ಲ.
ದಿನಪೂರ್ತಿ ಹೀಗೇ ನಡೆದರೂ ಸಹನಾ ಮಾತು ಶುರು ಮಾಡಲ್ಲ ಎನ್ನುವುದು ಗೊತ್ತಿದ್ದ ಆಕಾಶ್ ಅವನೇ ಮಾತಿಗಿಳಿದನು. ನೀವು ನನ್ನ ಜೊತೆ ನಡೆದುಕೊಳ್ಳುತ್ತಿದ್ದ ರೀತಿ ಹಾಗೂ ಮದುವೆ ಬಗ್ಗೆ ಉತ್ಸಾಹವೇ ತೋರದ ನಿಮ್ಮ ನಡವಳಿಕೆ ನೋಡಿ ನನಗೆ ನಿಮಗೆ ಈ ಮದುವೆ ಇಷ್ಟ ಇಲ್ಲವೇನೋ ಅನ್ನುವ ಅನುಮಾನ ನನಗೆ ಇದಕ್ಕೂ ಮುಂಚೆಯೇ ಬಂದಿತ್ತು. ಅದೇ ಅನುಮಾನದಲ್ಲಿ ಜೀವನ್ ಹತ್ತಿರನೂ ಒಮ್ಮೆ ವಿಚಾರಿಸಿದ್ದೆ ಕೂಡ. ಆದರೆ ಅವನು ನೀವು ಅಂಜಿಕೆ ಹಾಗೂ ನಾಚಿಕೆಯ ಸ್ವಭಾವದವರು, ಹಾಗಾಗಿ ನಿಮ್ಮ ಜೊತೆ ಹಾಗೆ ಇದ್ದಾಳೆ ಅಷ್ಟೇ ಎಂದು ಹೇಳಿದ್ದರಿಂದ ಸುಮ್ಮನಾಗಿಬಿಟ್ಟೆ. ಇಲ್ಲದಿದ್ದರೆ ಅಂದೇ ನಿಮ್ಮ ಜೊತೆ ಎಲ್ಲವನ್ನು ಮಾತಾಡಿ ಕ್ಲಿಯರ್ ಮಾಡಿಕೊಳ್ಳುತ್ತಿದ್ದೆ ಎಂದು ಹೇಳಿದಾಗಲೂ ಸುಮ್ಮನಿದ್ದಳು. ಮತ್ತೆ ಅವನೇ ಮಾತು ಮುಂದುವರಿಸಿದ ಆಕಾಶ್, ಆದರೆ ನೀವು ಇದಕ್ಕೂ ಮೊದಲು ಒಬ್ಬರನ್ನು ಪ್ರೀತಿ ಮಾಡುತ್ತಿದ್ದೀರಿ. ಅವರು ಸತ್ತು ವರ್ಷಗಳೇ ಆದರೂ ಇನ್ನೂ ಅವರ ಮೇಲೆ ನಿಮ್ಮ ಪ್ರೀತಿ ಕಮ್ಮಿಯಾಗಿಲ್ಲ. ಒಬ್ಬನನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮತ್ತೊಬ್ಬನನ್ನು ಮದುವೆ ಆಗೋದು ತಪ್ಪು ಅನ್ನೋ ಕಾರಣಕ್ಕೆ ಈ ಮದುವೆ ಬೇಡ ಎನ್ನುತ್ತಿದ್ದೀರಾ ಅನ್ನೋದು ನಿನ್ನೆ ರಾತ್ರಿ ಪ್ರಣಯ್ ಫೋನ್ ಮಾಡಿ ಹೇಳಿದ ಮೇಲೆಯೇ ನನಗೆ ಗೊತ್ತಾಗಿದ್ದು ಎಂದು ಅವಳ ಮುಖ ನೋಡಿದನು. ಹೌದು, ನನ್ನ ಮನಸ್ಸಲ್ಲಿ ಇನ್ನೂ ವಿಜಯ್ ಇದ್ದಾನೆ. ಇನ್ನು ಮುಂದೆಯೂ ಅವನೇ ಇರುತ್ತಾನೆ. ಅವನನ್ನು ಹೊರತುಪಡಿಸಿ ಆ ಜಾಗನ ಮತ್ತೊಬ್ಬರಿಗೆ ಕೊಡೋಕೆ ನನಗೆ ಇಷ್ಟ ಇಲ್ಲ. ಇಡೀ ಜೀವನ ಅವನ ನೆನಪಿನಲ್ಲೇ ಕಳೆಯಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಈ ವಿಷಯವನ್ನು ನಾನು ಈ ಮದುವೆ ಇಷ್ಟೆಲ್ಲ ಮುಂದುವರಿಯೋದಕ್ಕೂ ಮೊದಲೇ ಹೇಳಬೇಕಾಗಿತ್ತು. ಆದರೆ ಪ್ರಣಯಣ್ಣನ ಒತ್ತಾಯಕ್ಕೆ ಮಣಿದು ಒಪ್ಪಿಗೆ ಕೊಟ್ಟು ತಪ್ಪು ಮಾಡಿದೆ ಅನ್ನೋದು ನನಗೆ ಈಗ ಅರ್ಥ ಆಗಿದೆ. ದಯವಿಟ್ಟು ನನ್ನ ಕ್ಷಮಿಸಿ. ನೀವು ಬೇರೆ ಹುಡುಗಿಯನ್ನು ಮದುವೆಯಾಗಿ ಚೆನ್ನಾಗಿರಿ ಎಂದು ಕೈ ಮುಗಿದು ಹೇಳಿದವಳ ಮಾತಿಗೆ ಬೇಸರ ಅಥವಾ ಕೋಪ ಮಾಡಿಕೊಳ್ಳುವ ಬದಲು ಮುಗುಳು ನಕ್ಕಿದ್ದ ಆಕಾಶ್. ಮುಂದುವರಿಯುವುದು.